ಮುಸ್ಲಿಮರಿಗೆ ಉರ್ದು ಭಾಷೆ ನೀರು ಕುಡಿದಷ್ಟು ಸುಲಭ. ಅವರು ಬೇರೆ ಭಾಷೆ ಮಾತನಾಡುವಾಗ ಉರ್ದು ಸೇರಿ ಮಾತನಾಡೋದನ್ನು ಕೂಡ ನಾವು ನೀವು ಎಲ್ಲ ನೋಡಿರ್ತೀವಿ. ಆದರೆ ಇಲ್ಲೊಂದಷ್ಟು ಹುಡುಗರು ಸಂಸ್ಕೃತ ಮಾತನಾಡ್ತಾರೆ. ಅವರು ಪಠಿಸೋ ಸಂಸ್ಕೃತವನ್ನ ನೀವು ನೋಡಿದ್ರೆ ಇವರೇ ನಾ ಮುಸ್ಲಿಂ ಹುಡುಗರು ಅಂತ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ತೀರಿ. ಬನ್ನಿ, ಆ ಮುಸ್ಲಿಂ ಹುಡುಗರ ಸಂಸ್ಕೃತ ಪಠಣ ಹೇಗಿರುತ್ತೆ ಕೇಳೋಣ ಈ ವರದಿಯಲ್ಲಿ.
एतस्य मूल्यं कति अस्ति? षड्शतं त्रिंशत् अस्ति। तर्हि
सर्वस्य मूल्यम् एकमेव, षड्शतं नवति।
ಸ್ವಾಗತಂ ಮಹೋದಯ ಕುಶಲಂ ವಾ ಕಿಂ ಅವಶ್ಯಕಂ. ಮಹನೀಯರೇ ಸ್ವಾಗತ, ನಿಮಗೇನು ಬೇಕು? ಹೀಗೆ ಗ್ರಾಹಕರೊಂದಿಗೆ ಸಂಸ್ಕೃತದಲ್ಲಿ ಆತ್ಮೀಯವಾಗಿ ವ್ಯವಹರಿಸುವ ಇವರು ಮುಸ್ಲಿಂ ಹುಡುಗರು.
वर्णः सम्यक् अस्ति वा? एतस्य मूल्यं किम् अस्ति?
ವಿಜಯಪುರ ನಗರದ ಮೀನಾಕ್ಷಿ ಚೌಕ್ನಲ್ಲಿರುವ ತ್ರೀ ಆರ್ ಗಾರ್ಮೆಂಟ್ಸ್ನ ಮಾಲೀಕರಾದ ರಾಮ್ ಸಿಂಗ್ ರಜಪೂತರಿಗೆ ಸಂಸ್ಕೃತ ಚೆನ್ನಾಗಿ ಗೊತ್ತು. ತಮ್ಮ ಜೊತೆ ಕೆಲಸ ಮಾಡುತ್ತಿರುವ ಮುಸ್ಲಿಂ ಹುಡುಗರಿಗೂ ಸಂಸ್ಕೃತ ಕಲಿಸಿ ಸಂಸ್ಕೃತದಲ್ಲೇ ವ್ಯವಹರಿಸುವ ಕಲೆಯನ್ನ ಕಲಿಸಿದ್ದಾರೆ.
एतस्य मूल्यं कति अस्ति? षड्शतं त्रिंशत् अस्ति। तर्हि एतस्य मूल्यं कति अस्ति वदतु किञ्चित्।
एतत् नवशतं षष्टिं भवति।
ಕೇವಲ ಶ್ಲೋಕ ಹೇಳೋದಲ್ಲ, ಕೇವಲ ಮಾತಾಡೋದಲ್ಲ, ಅನ್ಯತ್ರ ಗತ್ರ ಸಂಸ್ಕೃತಂ ಪಾಠಯಂತೆ, ಬೇರೆ ಕಡೆ ಹೋಗಿ ಅವರು ಸಂಸ್ಕೃತವನ್ನು ಕಲಿಸ್ತಾರೆ. ಬಹಳ ಬೇಗ ಕೇವಲ ಹತ್ತು ದಿವಸದಲ್ಲಿ ಸಂಸ್ಕೃತವನ್ನು ಮಾತನಾಡುವಂಥ ಪದ್ಧತಿ ಬಿಜಾಪುರನಲ್ಲಿ ಎಲ್ಲ ಕಡೆ ಹರಡಿಕೊಂಡಿದೆ.
ವಿಜಯಪುರದಲ್ಲಿ ಮುಸ್ಲಿಂ ಯುವಕರು ಸಂಸ್ಕೃತ ಮಾತನಾಡುವುದನ್ನು ಕಲಿತಿದ್ದರಿಂದ ಅವರಿಗೆ ಎಲ್ಲಿಲ್ಲದ ಗೌರವ.
ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟ ನವ ದಶ. ಇದರಿಂದ ಭಾಳ ಹೆಮ್ಮೆ ಬಂತು ಕಲಿತಿದ್ದಕ್ಕೆ. ಯಾಕಂದರೆ ಇದು ಭಾಳ ಸರಳ ಭಾಷೆ, ಭಾಳ ಭಾಳ ಸುಲಭ ಭಾಷೆ, ಎಲ್ಲ ಭಾಷೆಯ ಜನನಿ ಭಾಷೆ ಇದು. ಇದರಿಂದ ಕಲಿಯು ಇದು ಮಾತ ಮಾತನಾಡುವುದರಿಂದ ಮನಸ್ಸಿಗೆ ಭಾಳ ಶಾಂತಿ ಸಿಗುತ್ತದೆ.
ಇನ್ನು ಇಕ್ಬಾಲ್ ಈಗಾಗಲೇ ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನ ಮೆರೆದಿದ್ದು, ಸಂಸ್ಕೃತ ಶ್ಲೋಕ ಅದರ ಭಾವಾರ್ಥ ತಾತ್ಪರ್ಯವನ್ನ ಎಳೆ ಎಳೆಯಾಗಿ ಬಿಡಿ ಬಿಡಿಸಿ ಸಂಸ್ಕೃತ ಬರಲಾದವರಿಗೆ ಹೇಳಿಕೊಡ್ತಾ ಇದ್ದಾರೆ.
ನಮಗೂ ಗರ್ವ ಫೀಲ್ ಆಗ್ತದಲ್ಲ ರೀ, ನಮ್ಮ ದೇಶದ ಭಾಷೆ ನಾವು ಕಲ್ತೀವಿ ಅಂತ ನಮ್ದು ಗರ್ವ ಫೀಲ್ ಆಗ್ತದೆ ನಮ್ಗೆ. ನಾವು ಈಗ ಮನೆಯಲ್ಲಿ ನಮ್ಮ ಮಮ್ಮಿಗೆ, ನನ್ನ ತಮ್ಮಗೆ ಕಲಿಸ್ತೀನಿ ಸ್ವಲ್ಪ ಸ್ವಲ್ಪ, ಅವ್ರಿಗೆ ಇಬ್ರಿಗೆ ಸ್ವಲ್ಪ ಸ್ವಲ್ಪ ಬರ್ತದೆ ರೀ.
ಎಲ್ಲರೂ ಸಂಸ್ಕೃತ ಭಾಷೆ ಕಲಿಯಬೇಕು ಎಂದು ಜಾಗೃತಿ ಮೂಡಿಸುತ್ತಿರುವ ಮುಸ್ಲಿಂ ಯುವಕರ ಕಾರ್ಯಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಅಷ್ಟೇ ಅಲ್ಲ, ಇವರಿಗೆ ಸಂಸ್ಕೃತ ಕಲಿಸಿರುವ ತ್ರೀ ಆರ್ ಗಾರ್ಮೆಂಟ್ಸ್ನ ಮಾಲೀಕ ರಾಮ್ ಸಿಂಗ್ ರಜಪೂತರಿಗೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ವಿಜಯನಗರದಿಂದ ಕ್ಯಾಮರಾಮನ್ ಸಂಗಮೇಶ್ ಜೊತೆ ಪ್ರಸನ್ನ ದೇಶಪಾಂಡೆ, Suvarna News.